ಇವತ್ತು Vijay Raaghu ಅವರ ಪತ್ನಿ Spandana ಅವರ ಹುಟ್ಟುಹಬ್ಬ. ಈ ಒಂದು ಹುಟ್ಟುಹಬ್ಬದ ದಿವಸ ಪತ್ನಿಯನ್ನ ತುಂಬಾನೇ ನೆನಪು ಮಾಡ್ಕೊಳ್ತಾ ಇದ್ದಾರೆ. ಇನ್ನೇನು ಸುಮಾರು ಒಂದು ವರ್ಷಗಳು ಕಳೆದೇ ಹೋಗುತ್ತೆ ಇನ್ನೊಂದು ಕೆಲವು ದಿನಗಳಲ್ಲಿ. ಯಾಕೆಂದ್ರೆ Spandana ಅಷ್ಟು ಅದ್ಭುತವಾದಂತಹ ಲೇಡಿ ಆಗಿದ್ರು. Vijay Raaghu ಅವರಿಗೆ ತುಂಬಾನೇ ಸಪೋರ್ಟ್ ಅನ್ನು ಸಹ ಮಾಡ್ತಾ ಇದ್ರು. ಆದ್ರೆ ಏನಾಯ್ತು ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಒಂದು ಹಾರ್ಟ್ ಅಟ್ಯಾಕ್ ಆಗಿ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರೆ Spandana. Spandana ಫಾರಿನ್ಗೆ ಹೋದಂತ ಟೈಮ್ ನಲ್ಲಿ ರೀತಿಯಾಗಿದ್ದು, ಆ ಒಂದು ಟೈಮ್ ಇಂದಲೂ ಕೂಡ Vijay Raghavendra ಅವರು ಬಹಳಷ್ಟು ಹೋಗಿ ಹೋಗ್ತಾರೆ, ನಂತರ ಸ್ಟ್ರಾಂಗ್ ಆಗಿ ನಿಲ್ತಾರೆ, ಸಾಕಷ್ಟು ಸಪೋರ್ಟ್ಸ್ ಗಳು ಕೂಡ ಅವರಿಗೆ ಸಿಗುತ್ತೆ. ಈಗ ಸದ್ಯಕ್ಕೆ ಹುಟ್ಟುಹಬ್ಬದ ಪ್ರಯುಕ್ತ Vijay Raaghu ಅವರು ಭಾವುಕ ಪೋಸ್ಟ್ ಅನ್ನ ತಿಳಿಸಿದ್ದಾರೆ. ಎಷ್ಟು ವರ್ಷ ಕಳೆದ್ರು ನಾನು ನಿನ್ನ ನೆನಪು ಮಾಡ್ಕೋತಾನೆ, ಮಿಸ್ ಮಾಡ್ಕೋತಾನೆ ಇರ್ತೇನೆ, ಹುಟ್ಟುಹಬ್ಬದ ಶುಭಾಶಯಗಳು ಚಿನ್ನ ಅಂತ ಕೂಡ ಬರ್ದ್ಕೊಂಡಿದ್ದಾರೆ. ಕಮೆಂಟ್ಸ್ ನಲ್ಲಾಗಿರ್ಬೋದು, ಸ್ಟೇಟಸ್ ನಲ್ಲಿ ಕೂಡ ಫೋಟೋವನ್ನ ಶೇರ್ ಮಾಡ್ಕೊಂಡು ಪೋಸ್ಟ್ ಮಾಡಿದ್ದಾರೆ. ನಿಜಕ್ಕೂ ಅದ್ಭುತವಾದಂತ ಕುಟುಂಬ ಆಗಿತ್ತು. Vijay Raaghu, Spandana ಮತ್ತೆ Shourya ಮೂರು ಜನ ಯಾವಾಗ್ಲೂ ಕೂಡ ಒಟ್ಟಿಗೆನೆ ಇರೋರು, ಒಟ್ಟಿಗೆನೆ ಕೂಡ ಹೋಗೋರು. ಆದ್ರೆ ಇದೀಗ Vijay Raaghu ಅವರು Spandana ಅವರನ್ನ ಕಳ್ಕೊಂಡ್ಮೇಲಂತೂ ಬಹಳಷ್ಟು ರೀತಿಯಲ್ಲಿ ಒಂಟಿತನವನ್ನ ಅನುಭವಿಸ್ತಾ ಇದ್ದಾರೆ. ಮಗನೊಟ್ಟಿಗೆನೆ ಏನಾದ್ರು ಕೂಡ ಶೇರ್ ಏನಾದ್ರು ಶೇರ್ ಮಾಡುವುದಾಗಿರ್ಬೋದು, ಟ್ರಿಪ್ಗಳಿಗೆ ಹೋಗುದು ಏನಾದ್ರು ಕೂಡ ಮಗನೊಟ್ಟಿಗೆನೆ ಹೋಗ್ತಾರೆ. Spandana ನಿಜಕ್ಕೂ ಕೂಡ ಅಜರಾಮರ, ಅಜಾತ ಶತ್ರು, ಎಲ್ರಿಗೂ ಕೂಡ ಇಷ್ಟ Spandana. ಸ್ಯಾಂಡಲ್ವುಡ್ ನಲ್ಲಿ ಒಳ್ಳೆ ಸಿನಿಮಾವನ್ನ ಮಾಡ್ಬೇಕು ಅಂತ ಬಹು ಆಸೆಯನ್ನ ಇಟ್ಕೊಂಡಿದ್ರು Spandana. ಆದ್ರೆ ಅದು ನೆರವೇರಿಲ್ಲ. ಮುಂದಿನ ವರ್ಷಗಳಲ್ಲಿ Vijay Raaghu ಖಂಡಿತವಾಗಿಯೂ ಕೂಡ ಅದನ್ನ ನೆರವೇರಿಸುವಲ್ಲಿ ಪ್ರಯತ್ನವನ್ನ ಪಡ್ತಾರೆ, ಯಶಸ್ವಿ ಕೂಡ ಆಗಿ ಆಗ್ತಾರೆ. ನೀವು ಕೂಡ Spandana ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಪ್ಪದೆ.